ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ವೋಟಿಂಗ್ ಹೋದದ್ದು ಎಷ್ಟೊತ್ತಿಗೆ? ಮಧ್ಯಾಹ್ನ ಹೊತ್ತಿಗೆ. ಉದಿಯಪ್ಪಗಳು ರಶ್ ಇರ್ತು, ಕಸ್ತಲಪ್ಪಲು ರಶ್ ಇರ್ತು ಹೇಳಿ. ಮಧ್ಯಾಹ್ನಪ್ಪಗ ವೋಟಿಂಗ್ಗೆ ದೊಡ್ಡ ರಶ್ ಅಂತ ಇತ್ತಿದ್ದಿಲ್ಲ. ಓಟ್ ಹಾಕಿ ಹೆರ ಬಂದಪ್ಪಗ ನಮ್ಮ ಶಾಂತಕುಮಾರಿ ಅಕ್ಕ ಅಲ್ಲಿ ರೆಡಿ ಇದ್ದವು. "ಗಣೇಶಣ್ಣ, ಗಣೇಶಣ್ಣ, ಬನ್ನಿ, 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 ಬನ್ನಿ" ಹೇಳಿದವು. ಹಾಗೆ ಹೋದೆ. ಹೋಗಿ ಅಪ್ಪಗ ಮತ್ತೆ ಪಳದರ್ಕಕ್ಕೆ ಹೋದರೆ ಅವರ ಮನೆಗೆ ಹೋಪಲಿದ್ದು. ರಣ ಬೆಸಿಲು, ರಜಾ ಬೆಸಿಲು ತಳದ ಮತ್ತೆ ಹೋಪಳಿ ಲೆಕ್ಕ ಹಾಕಿ. ಅಟ್ಟಪ್ಪಗ ಶಾಂತಕ್ಕ ಎಂತ ಹೇಳ್ತಾರೆ, "ಎರಡು ಒಳ್ಳೆ ಹೊರಿಯುವ ಹಲಸಿನಕಾಯಿ ಇದು, ಎಂತ ಮಾಡೋದು, ಪುರುಸೊತ್ತಿದ್ದಾಳೆ." ಹಾಂ, ಪುರುಸೊತ್ತಿದ್ದು, ಕಸ್ತಲಪ್ಪ ಬಿಸಿಲು 4 ಗಂಟೆಗೆ ತಣಿಯುವ ನಾರಕ್ಕೆ ಹೋಪಲಿಲ್ಲ. ವ್ಯವಸ್ಥೆ ಮಾಡು ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದು ಎರಡು ಹಲಸಿನಕಾಯಿಗೆ. ಹೆಂಗೆ ಆಯ್ದಲ್ಲಿ ನೋಡಿ ಮಾಗದ.
ಕೂಪಲೆ ಪೀಠ ಮಜ್ಜಿಗೆ ಅಂತ ಬೇಕಾ? ಓ, ಶುರು ಮಾಡಿದ್ಯಾ? ಅನ್ನ ಬೇಕಾ ಇಲ್ಲಿ? ಹೆಜ್ಜೆಂಬರು, ಹೆಜ್ಜೆಂಬರೊಟ್ಟಿಗೆ
ಬೇಕು, ಇರಲಿ, ಇರಲಿ, ಬನ್ನಿ.
ಅಲ್ಲ,
ಇದು ಕೂಡ ಮಾತಾಡಿಲ್ಲ ಹೆಜ್ಜೆ.
ಅಯ್ಯಪ್ಪ, ಒಳ್ಳೆ ಹಲಸಿನಕಾಯಿ ಅಂತ.
ಹಾಂ?
ಒಳ್ಳೆ ಹಲಸಿನಕಾಯಿ ಹೇಳಿ.
ಪಳದರ್ಕಕ್ಕೆ ಓಟ್ ಹಾಕಲೆ ಬಂದರು. ಶ್ಯಾಮಲಕ್ಕಂತೂ ಒಳ್ಳೆ ಹೊರಿಯುವ ಹಲಸಿನಕಾಯಿ ಇದ್ದು ಅಲ್ಲಿ. ರಣ ಬಿಸಿಲು ಅಲ್ಲ, ಇದು ಶಾಂತಕುಮಾರಿ ಅಕ್ಕ. ಶ್ಯಾಮಲಕ್ಕ ಉಂಬಳಾಟು, ಉಂಬಳಾಟು, ಉಂಬ ಉಂಬಳಿ ಬಟ್ಲು ಮಡಗಿದ್ದವು. ಶಾಂತಕುಮಾರಿ ಅಕ್ಕಂತೂ ಬೆಳೆದ ಹಲಸಿನಕಾಯಿ ಇದ್ದು ಬೇಕಾದ್ರೆ ಹೊರಿಯುವ ನಾಳೆ. ಈ ರಣ ಬಿಸಿಲಿಗೆ ಎಲ್ಲಿಗೆ ಹೋಪದು? ಹಾಂ, ನಾವು ಎಣ್ಣೆ ಮಡಿಗೆ ಹೊರಡಿಕ್ಕೆ ಹೋಪಲಿ ಕೂತದ್ದು ಈಗ. ಎರಡು ಹಲಸಿನಕಾಯಿ ಹೊರಡಿಕ್ಕಿ, ತಿಂದಿಕ್ಕಿ ರಜೆ ಕಟ್ಟುದು ಹೋಪದು.
ತಿಂದಿಕ್ಕಿ. ಹೋಪದು. ಓಟಿನ ಬಾವತಿನ ರಜೆಯ ಸದುಪಯೋಗ ಮಾಡಿದಂಗೆ ಆತು. ಗಣೇಶನ ಒಟ್ಟಿಗೆ ರಜೆ ಹೆಜ್ಜೆ ಉಂಡಿಕೆ ಕೂಪ, ಅವಕ್ಕೆ ಊಟವೂ ಆಯ್ದದ. ನಮ್ಮ ಎನ್ನ ಮಗನು ಸೊಸೆಯು ಬೈಂದವು ಗಣೇಶಣ್ಣ. ಹಂಗಾಗಿ ಬೆಂಗಳೂರ್ಲಿದ್ದವು. ಹಂಗೆ ಅವಕ್ಕುದೇ ಕೊಟ್ಟ ಹಂಗೆ ಆತು.
ಇಲ್ಲಿಗೆ ಯಾವಾಗ ಬಪ್ಪದು ಊರಿಗೆ?
ನಿನ್ನೆ ಬೈಂದವು, ಇನ್ನು ಅಲ್ಲ, ನಾಳೆ ಇಲ್ಲಿಗೆ? ನಾಳೆ.
ಹೊಟ್ಟೆ ಗಟ್ಟಿ ಆತು.
ಓಟಿನ ಆಫೀಸರ್ಗ.
ಆರಿಂಗು ಬೇಡದ ಆಫೀಸರ್.
ಏನಾರು ಹೊರಿಯೋದು ಮತ್ತೆ ಹೋಗೋದು.
ಅವರ ಡ್ಯೂಟಿಗೆ ಹಿಂಗೆ ಮಾಡುದು.
ಖಂಡಿತ ಬರ್ತಾ ಇದ್ದಾರೆ. ಹೋಪ್ಸ್ ಬಂದಿದೆ ಎಲ್ಲರಿಗೂ. ಆಮೇಲೆ ಮಹತ್ವದ ಗೊತ್ತಿದೆ ಎಲ್ಲರಿಗೂ. ಈ ಪ್ರಜಾಪ್ರಭುತ್ವದಲ್ಲಿ ಇವತ್ತಿನ ವೋಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಎಲ್ರಿಗೂ ಗೊತ್ತಿದೆ. ಖಂಡಿತ ಎಲ್ಲರೂ ಬರ್ತಾರೆ.
ಪುಣಾಜೆ ಸುಬ್ರಹ್ಮಣ್ಯಣ್ಣ ದನಿಗೋಳಿ ಕೊಟ್ಟ. ಅಷ್ಟೊತ್ತಿಗೆ ಒಂದು ತೊಟ್ಟಿಲಿ ಮೂರು ಇದ್ದತ್ತು. ಮೂರಿಪ್ಪರಿಂದ ಎರಡು ಅಂತ ತೆಕ್ಕೊಂಡು ಬಂದೆ. ಇನ್ನು ಒಂದವು ಮಡಿಕೊಂಡಿದ್ದವು ಹುರಿಯಲ್ಲಿ. ಇಂದೀಗ ಗಣೇಶಣ್ಣಂದೇ ಅವರ ಮಿಸ್ಸಸ್ಸದೇ ಬಜೆ ಇಲ್ಲಿ ಓಟಿನ, ನಾನು ಓಟು ಕೊಡ್ಲೆ ಹೊತ್ತು ಅಲ್ಲಿ ಸಿಕ್ಕಿದವು. ಮತ್ತೆ ಸೇರಿ ಒಟ್ಟಿಗೆ ಈಗ ಮಾಡುವಳಿ ತೆಕ್ಕೊಂಡು ಹೊರಟದವು. ನಾವು ಒಟ್ಟಿಗೆ ಸೇರಿ ಮಾಡೋದು ನೋಡ್ರೆ ಪ್ರೀತಿಯ ಕೆಲಸ ಅಲ್ಲ. ಹಂಗೆ ಈಗ ಶಾಂತಕ್ಕನು ತಮ್ಮ ಗಣೇಶಂದೇ ಅವನ ಮಿಸ್ಸಸ್ಸದೇ ನನ್ನ ಅಕ್ಕನು ಸೇರಿದ್ದೆ. ಈಗ ಎಷ್ಟೊತ್ತು ಬೇಕಾ ಹೊತ್ತು ನೋಡೆ.
ಮಾನಸ ಓದಿಕೊಂಡಿದ್ದು, ಮೈತ್ರಿ ಬಜಕುಳಿ ದೇವಸ್ಥಾನಕ್ಕೆ ಹೋಗಿ ಬಂದು.
ಓ.
ರಜಾ ಹೆಚ್ಚಾತು, ರಜಾ ಹಾಕಿದ್ದೆ, ಇಲ್ಲ ಒಂದು ಚಟುವಟಿಕೆ. ಆನ ಎಲ್ಲರ ಬಾಯಿಗೆ ಇದ್ದೀವಿ ಯಾಕೆ?
ಎಷ್ಟೊಂದು ರುಚಿಕರ ಗಣೇಶ, ಸವಿತಾ, ಶಾಂತ ಎಲ್ಲರೂ ಸೇರಿ ಓಟಿನ ದಿವಸ ಮಾಡಿದೆವು. ಸಮಯವ ಸದುಪಯೋಗ ಮಾಡಿದೆವು. ಹಲಸಿನ ಕಾಯಿ ತಂದು ಕೊರೆದು ಕೊಟ್ಟನು ಗಣೇಶಣ್ಣ. ಸವಿತನು ಶಾಂತನು ಸುಂಡು ಮಾಡಿ ಲಕ್ಷ್ಮಿ ಅಕ್ಕನ ಜೊತೆಗೂಡಿ ಎಲ್ಲರೂ ಸೇರಿ ರುಚಿ ರುಚಿ ಸೋಂಟೆ ಮಾಡಿದೆವು. ಆಹಾ, ಆಹಾ.
ಹುರಿದಲಾಗಿ ಸೋಂಟದಿಂದ ಖುಷಿ ಬಾಳ ಕರ್ಕುರು ಆಯ್ದು. ಶಾಂತಕ್ಕಂಗೊಂದು ಖುಷಿಯಾಗಿ ಒಂದು ಪದ್ಯ ಕಟ್ಟಿಕಿದ್ದದು. ಹೇಗಾಯ್ದು ಹೇಳಕ್ಕಾತ ಕಾಮ. ಹರೇ ರಾಮ.